ಎರಡು ದಿನದಿಂದ ಎರಡು ಮೂರು ದಿನದಿಂದ ದೆಹಲಿಯಲ್ಲಿ ಇಡೀ ದೇಶದ ಲೋಕಸಭಾ ಕ್ಷೇತ್ರಗಳ ಹೆಸರನ್ನ ಘೋಷಣೆ ಮಾಡುವಂತ ದಿಕ್ಕ ಎಲ್ಲ ರೀತಿಯ ಪ್ರಕಟಣೆ ಮಾಡುವಂತ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನಗಳು ನಡೀತಾ ಇದೆ ಈಗಾಗಲೇ ಒಂದು ಹಂತದಲ್ಲಿ ನೂರ ತೊಂಬತ್ತು ಕ್ಷೇತ್ರಗಳ ಅನೌನ್ಸ್ಮೆಂಟ್ ಮಾಡಿದ್ದಾರೆ ನಾವು ಕೂಡ ಕರ್ನಾಟಕ ರಾಜ್ಯದ ಯಾವಾಗ ಏನು ಅಂತ ನಾವು ಕೂಡ ನಿರೀಕ್ಷೆ ಮಾಡ್ತಾ ಇದ್ದೀವಿ ಆದರೆ ಈಗಾಗಲೇ ಆ ಕ್ಷೇತ್ರ ಇವರು ಈ ಕ್ಷೇತ್ರ ಇವರು ಅಂತೇಳಿ ಈಗಾಗಲೇ ಮಾಧ್ಯಮದಲ್ಲಿ ಬರ್ತಾ ಇದೆ ಯಾವುದೂ ಕೂಡ ನಿಜ ಅಲ್ಲ ಒಳ್ಳೆ ಗಾಸಿಪ್ ಮಾತ್ರ ಅಧಿಕೃತವಾಗಿ ಇನ್ನು ಕಡೆ ಎರಡು ಮೂರು ದಿನ ಅಂತ ಅನ್ಸುತ್ತೆ ಇನ್ನು ಒಂದು ಹತ್ತದ ಒಂದು ಚರ್ಚೆಗಳನ್ನ ದೆಹಲಿಯಲ್ಲಿ ಅನೇಕ ನಾಯಕರುಗಳು ಮುಗಿಸ್ಕೊಂಡು ಬಂದಿದೆ ಅಂತ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ನೋಡಿದ್ವಿ ಹಾಗಾಗಿ ಯಾವುದು ಕೂಡ ಫೈನಲ್ ಆಗಿಲ್ಲ ಈಗೇ ಅವರು ಅಲ್ಲಿ ಇವ್ರು ಇಲ್ಲಿ ಅಂತೇಳಿ ಅದು ನಾವು ತೋರಿಸೋದು ಕೂಡ ತಪ್ಪಾಗುತ್ತೆ ಅಂತ ನಾನು ಸಂದರ್ಭದಲ್ಲಿ ಹೇಳಿ ನಾನೊಬ್ಬ ಸಂಸತ್ ಸರ್ ಶಿವಮೊಗ್ಗ ಕ್ಷೇತ್ರದ ಒಬ್ಬ ಎಂ ಪಿ ಮಾತ್ರ ಸಂಘಟನೆ ನನಗೇನು ಯಾವುದೇ ರಾಜ್ಯದ ಯಾವುದೇ ಜವಾಬ್ದಾರಿ ಇಲ್ಲ ಸಹಜವಾಗಿ ಗೌರವಂತ ಯಡಿಯೂರಪ್ಪನವ್ರ ಮನೆ ಅಂತ ಹೇಳಿದಾಗ ಕಾರ್ಯಕರ್ತರು ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಬರೋದು ನೋವು ನಲುಗಳನ್ನ ಹೇಳ್ಕೊಳೋದು ಸಹಜ ಅದು ಕೂಡ ಇನ್ನೂ ಮಾತಾಡಿಲ್ಲ ನಾವು ಮಾತಾಡ್ತೀನಿ ಏನು ಅಂತೇಳಿ ಅದನ್ನು ಯಾವ ರೀತಿ ತಂಪಿಸ್ಬೇಕು ವಿಚಾರವನ್ನು ತಿಳಿಸುವಂತ ಕೆಲಸ ಆಗಿದೆ ಎಸ್ ನಾವು ವಿರೋಧ ಪಕ್ಷದಲ್ಲಿ ಯಾರನ್ನ ಅಭ್ಯರ್ಥಿ ಹಾಕ್ತಾರೆ ಅಂತಕ್ಕಿಂತ ನಾವು ಮಾಡಿದಂಥ ಪಾಸಿಟಿವ್ ಇಶ್ಯೂಸ್ಗಳು ಏನು ಅಭಿವೃದ್ಧಿ ಕೆಲಸ ಮಾಡಿದ್ವಿ ಅದನ್ನು ಕಣ್ಮುಂದೆ ಮೋದಿಜಿಯವರ ನಾಯಕತ್ವ ಅವ್ರು ಮಾಡಿದಂಥ ಅಭಿವೃದ್ಧಿ ಮತ್ತು ಕಾರ್ಯಕರ್ತರ ಪರಿಶ್ರಮ ಈ ಒಂದು ಚೌಕಟ್ಟಿನಲ್ಲಿ ನಮಗೆ ವಿಶ್ವಾಸ ಇದೆ ಹೊರತು ವಿರೋಧ ಪಕ್ಷದಿಂದ ಯಾರನ್ನ ಅಭ್ಯರ್ಥಿ ಮಾಡ್ತಾರೆ ಏನೋ ಯಾವ್ದು ಬಗ್ಗೆ ನಾವು ಕರ್ಬೇಕಂತ ಕೋರ್